ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಭೌತಶಾಸ್ತ್ರದ ಒಂದು ಆಮ್, ಎರಡು ಮುಖಗಳ ಬಗ್ಗೆ ಮಾತಾಡೋಣ.
ಹ್ಮ್
ಒಂದು ಕಡೆ ನೋಡಿ, ತಂತ್ರಜ್ಞಾನ ನಮ್ಮ ಬದುಕನ್ನ ಎಷ್ಟು ಎಷ್ಟು ಸುಲಭ ಮಾಡಿದೆ ಅಲ್ವಾ?
ಹೌದು, ಖಂಡಿತ.
ವೇಗದ ಪ್ರಯಾಣ, ಕ್ಷಣದಲ್ಲಿ ಮಾಹಿತಿ, ಎಲ್ಲವೂ ಇದೆ.
ನಿಜ. ಆದರೆ ನಾವು ನೋಡಿರೋ ಮೂಲಗಳ ಪ್ರಕಾರ ಇದೇ ವಿಜ್ಞಾನಕ್ಕೆ ಇನ್ನೊಂದು ಮುಖನೂ ಇದೆ.
ಹೌದಾ? ಅದೇನು?
ಅಂದ್ರೆ ಪರಿಸರ ಮಾಲಿನ್ಯ. ಇದು ದೊಡ್ಡ ಸಮಸ್ಯೆ.
ಹೌದು.
ನೈಸರ್ಗಿಕ ವಿಕೋಪಗಳು ಜಾಸ್ತಿ ಆಗ್ತಿವೆ. ಸಮಾಜದಲ್ಲಿ ಒಂದು ರೀತಿ ಅಶಾಂತಿ. ಇದಕ್ಕೆಲ್ಲ ಎಲ್ಲೋ ಒಂದು ಕಡೆ ಈ ವೈಜ್ಞಾನಿಕ ಪ್ರಗತಿಯೇ ಕಾರಣ ಅಂತ ವಾದಿಸ್ತಾರೆ.
ಓಹೋ.
ನೀರು, ಗಾಳಿ, ನೆಲ ಅಷ್ಟೇ ಅಲ್ಲ, ಈಗ ಬಾಹ್ಯಾಕಾಶ ಕೂಡ ಕಲುಷಿತವಾಗಿದೆ ಅಂತಾರೆ. ನಮ್ಮ ಮನಸ್ಸುಗಳು ಕೂಡ, ಗೊತ್ತಾ?
ಮನಸ್ಸುಗಳುನಾ?
ಹ.
ಇದು ಇದು ನಿಜಕ್ಕೂ ಒಂದು ವಿರೋಧಾಭಾಸ ಅಲ್ವಾ?
ಹ್ಮ್ ಹ್ಮ್ ಇದರ ಹಿಂದಿನ ಕಾರಣ ಏನು ಅಂತ ಹುಡುಕಿದ್ರೆ ಈ ಮೂಲಗಳು ಆಧುನಿಕ ವಿಜ್ಞಾನದ ವ್ಯಾಖ್ಯಾನವನ್ನೇ ಪ್ರಶ್ನೆ ಮಾಡ್ತವೆ.
ಹೀಗೇಕೆ? ಹ್ಮ್
ಅದರ ಮಿತಿಗಳನ್ನ ತೋರಿಸ್ತವೆ. ಜೊತೆಗೆ ಒಂದು ಒಂದು ಪ್ರಾಚೀನ ಅಂದ್ರೆ ವೈದಿಕ ದೃಷ್ಟಿಕೋನವನ್ನು ನಮ್ಮ ಮುಂದೆ ಇಡ್ತವೆ.
ಹಾ ಹಾ ಸರಿ, ಹಾಗಾದ್ರೆ ಇದರ ಬಗ್ಗೆನೇ ಇವತ್ತು ಸ್ವಲ್ಪ ಆಳವಾಗಿ ನೋಡೋಣ.
ಹ್ಮ್ ಖಂಡಿತ.
ಶುರು ಮಾಡೋಣ ಅಲ್ವಾ? ಈಗ ನೋಡಿ, ಆಧುನಿಕ ವಿಜ್ಞಾನ ಅಂದ್ರೆ ಏನು? ಮುಖ್ಯವಾಗಿ ವೀಕ್ಷಣೆ, ಪ್ರಯೋಗ ಮತ್ತೆ ಗಣಿತ.
ಹೌದು, ಪ್ರಯೋಗ ನಿಜ.
ಇದ್ರ ಮೇಲೆ ನಿಂತಿದೆ.
ಇದು ಸರಿನೇ.
ಹ್ಮ್
ಆದ್ರೆ ನಿಮ್ಗೊತ್ತಿರ್ಬೋದು, ಸ್ಟೀಫನ್ ಹಾಕಿಂಗ್ ಅವರೇ ಹೇಳಿದ್ರು, ಎಷ್ಟೇ ಪ್ರಯೋಗ ಮಾಡಿ ಸಾಬೀತು ಮಾಡಿದ್ರೂ ವೈಜ್ಞಾನಿಕ ಸಿದ್ಧಾಂತಗಳು ಅಂತಿಮ ಸತ್ಯ ಅಲ್ಲ, ಅವು ತಾತ್ಕಾಲಿಕ ಅಂತ.
ಹೌದು ಹೌದು ಅಂದ್ರೆ ವಿಜ್ಞಾನ ಯಾವಾಗ್ಲೂ ಬದ್ಲಾಗ್ತಾನೇ ಇರುತ್ತೆ.
ಅದೇ. ಅಂದ್ರೆ ಅದರಲ್ಲಿ ಎಲ್ಲೋ ಒಂದ್ ಕಡೆ ಅಪೂರ್ಣತೆ ಇದೆ ಅಥವಾ ದೋಷ ಇದೆ ಅಂತ ಆಯ್ತು ಅಲ್ವಾ?
ಉದಾಹರಣೆಗೆ ಈಗ ವಿಶ್ವದ ಸೃಷ್ಟಿ ಬಗ್ಗೆ ಬಿಗ್ ಬ್ಯಾಂಗ್ ಥಿಯರಿ ಇದೆ.
ಹೌದು.
ಮತ್ತೆ ಇನ್ನೊಂದು ಕಡೆ ಸ್ಟೆಡಿ ಸ್ಟೇಟ್ ಥಿಯರಿ, ಅಂದ್ರೆ ಶಾಶ್ವತ ವಿಶ್ವದ ಸಿದ್ಧಾಂತದ ಬಗ್ಗೆನೂ ಮಾತಾಡ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಒಂದೇ ವಿಷಯಕ್ಕೆ ಹೀಗೆ ಎರಡೂ ಬೇರೆ ಬೇರೆ ಸಿದ್ಧಾಂತಗಳು ಇರೋಕ್ ಸಾಧ್ಯನಾ? ಇಲ್ಲಿ ಏನೋ ಏನೋ ಸರಿಯಿಲ್ಲ ಅನ್ಸುತ್ತೆ.
ಖಂಡಿತ. ಯಾಕಂದ್ರೆ ಒಂದು ಕಾರಣ ನಮ್ಮ ಟೆಕ್ನಾಲಜಿಯ ಮಿತಿಗಳು.
ಸರಿ.
ಎಲ್ಲವನ್ನೂ ನಾವು ಪ್ರಯೋಗ ಮಾಡಿ ನೋಡಕ್ಕಾಗಲ್ಲ. ಆದ್ರೆ ಅದಕ್ಕಿಂತ ಮುಖ್ಯವಾಗಿ ಈ ಮೂಲಗಳು ಏನು ಹೇಳ್ತವೆ ಅಂದ್ರೆ, ಇವತ್ತಿನ ವಿಜ್ಞಾನದ ವ್ಯಾಖ್ಯಾನ ಇದೆಯಲ್ಲ, ಅದರಲ್ಲಿ ನೈತಿಕತೆ ಅನ್ನೋ ವಿಷಯಕ್ಕೆ ಜಾಗನೇ ಇಲ್ಲ.
ಹ್ಮ್
ಅಥವಾ ಸರ್ವಹಿತ ಅಂದ್ರೆ ಎಲ್ಲರ ಒಳ್ಳೇದಕ್ಕಾಗಿ ಅನ್ನೋ ಕಾನ್ಸೆಪ್ಟ್ ಅದು ಮಿಸ್ಸಿಂಗ್.
ಓ, ಅಂದ್ರೆ ಜ್ಞಾನಕ್ಕೋಸ್ಕರ ಅಥವಾ ಲಾಭಕ್ಕೋಸ್ಕರ ಪ್ರಕೃತಿಯ ಜೊತೆ ಹೇಗ್ ಬೇಕಾದ್ರೂ ಆಟ ಆಡಬಹುದು ಅನ್ನೋ ಥರ ಆಟಿದ್ಯಾ?
ಹ್ಮ್ ಹೆಚ್ಚು ಕಡಿಮೆ ಹಾಗೇನೆ. ಒಂದು ರೀತಿ ಆ ಮನೋಭಾವ ಬೆಳೆದುಬಿಟ್ಟಿದೆ.
ಹಾಗಾದ್ರೆ ಈ ವೈದಿಕ ದೃಷ್ಟಿಕೋನ ಏನ್ ಹೇಳುತ್ತೆ ಇದ್ರ ಬಗ್ಗೆ? ಋಷಿ ದಯಾನಂದರ ವಿಚಾರಗಳ ಆಧಾರದ ಮೇಲೆ ಏನ್ ಹೇಳ್ತಾರೆ?
ನೋಡಿ, ಅವರ ಪ್ರಕಾರ ವಿಜ್ಞಾನ ಅಂದ್ರೆ ಬರೀ ಲ್ಯಾಬ್ನಲ್ಲಿ ಮಾಡೋ ಕೆಲಸ ಅಲ್ಲ.
ಅದಕ್ಕೆ ಮೂರು ಅಂಗಗಳಿವೆ ಅಂತಾರೆ. ಒಂದು ಜ್ಞಾನ, ಅಂದ್ರೆ ಹಿಂದಿನ ಸಂಶೋಧನೆಗಳು, ಗಣಿತದ ತಿಳುವಳಿಕೆ, ಸಿದ್ಧಾಂತಗಳು.
ಸರಿ.
ಎರಡನೇದು ಕರ್ಮ, ಅಂದ್ರೆ ಕ್ರಿಯೆ, ಪ್ರಯೋಗ ಮಾಡೋದು.
ಓಕೆ.
ಮೂರನೇದು ಬಹಳ ಮುಖ್ಯವಾದದ್ದು ಉಪಾಸನ.
ಉಪಾಸನ ಅಂದರೆ?
ಉಪಾಸನ ಅಂದ್ರೆ ಅದರಲ್ಲಿ ಧ್ಯಾನ ಬರುತ್ತೆ, ಆಳವಾದ ಚಿಂತನೆ, ತರ್ಕ, ಮತ್ತೆ ಊಹಾ.
ಓಹ, ಗೆಸ್ ಮಾಡೋದಾ?
ಗೆಸ್ ಅನ್ನೋದಕ್ಕಿಂತ ಸರಿಯಾದ ಪದ ಅಂದ್ರೆ ಅಂತರ್ಪ್ರಜ್ಞೆ, ಇಂಟ್ಯೂಷನ್, ಆಳವಾದ ತರ್ಕದಿಂದ ಬರುವ ಒಂದು ಅರಿವು.
ಆಹಾ.
ಉದಾಹರಣೆಗೆ ನೋಡಿ, ನ್ಯೂಟನ್ ಸೇಬು ಕೆಳಗೆ ಬೀಳೋದನ್ನು ನೋಡಿದರು. ಅದು ಬರೀ ವೀಕ್ಷಣೆ ಅಲ್ಲ, ಅದರ ಹಿಂದೆ ಗುರುತ್ವಾಕರ್ಷಣೆ ಇದೆ ಅಂತ ಗ್ರಹಿಸಿದ್ದು ಅವರಲ್ಲಿದ್ದ ತಾರ್ಕಿಕ ಶಕ್ತಿ ಮತ್ತೆ ಈ ಊಹಾ ಶಕ್ತಿಯಿಂದಲೇ.
ಹ್ಮ್ ಹೌದು ಹೌದು.
ಹಾಗೇನೇ ನಿಜವಾದ ವಿಜ್ಞಾನದ ಗುರಿ ಯಾವಾಗಲೂ ಸರ್ವಹಿತ ಆಗಿರಬೇಕು ಅಂತ ಈ ವೈದಿಕ ಚಿಂತನೆ ಹೇಳುತ್ತೆ. ಎಲ್ಲರ ಒಳಿತು.
ಇದು ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಈಗ ನಾವು ಆಧುನಿಕ ಭೌತಶಾಸ್ತ್ರಕ್ಕೆ ಬಂದ್ರೆ ಅದು ಮೂಲಭೂತ ಕಣಗಳ ಬಗ್ಗೆ ಮಾತಾಡ್ತದಲ್ವಾ? ಎಲೆಕ್ಟ್ರಾನ್, ಫೋಟಾನ್, ಕ್ವಾರ್ಕ್ ಹೀಗೆ.
ಹೌದು.
ಆದ್ರೆ ಇವುಗಳಲ್ಲೇ ವ್ಯತ್ಯಾಸ ಇದೆಯಲ್ಲ, ಒಂದೊಂದ್ರದ್ದು ಚಾರ್ಜ್ ಬೇರೆ, ತೂಕ ಅಂದ್ರೆ ದ್ರವ್ಯರಾಶಿ ಬೇರೆ.
ಹ್ಮ್
ಈಗ ಸಕ್ಕರೆ ಉಪ್ಪು ನೋಡೋಕೆ ಒಂದೇ ತರ ಇದ್ರೂ ರುಚಿ ಬೇರೆ ಇದ್ದ ಹಾಗೆ.
ಸರಿಯಾದ ಹೋಲಿಕೆ. ಆ ಗುಣಗಳ ವ್ಯತ್ಯಾಸವೇ ಸೂಚಿಸುತ್ತೆ ಅವುಗಳ ಒಳಗಿನ ರಚನೆ ಬೇರೆ ಬೇರೆ ಇದೆ ಅಂತ. ಅವು ಇನ್ಯಾವುದೋ ಇನ್ನೂ ಸೂಕ್ಷ್ಮವಾದ ಅಂಶಗಳಿಂದ ಆಗಿರಬೇಕು.
ಅಂದ್ರೆ ಅವು ನಿಜವಾದ ಮೂಲಕಣಗಳು ಅಲ್ವೇ?
ಅಲ್ಲ ಅಂತ ಈ ಮೂಲಗಳು ಹೇಳ್ತವೆ. ಬದಲಿಗೆ ವೈದಿಕ ವಿಜ್ಞಾನ ಪ್ರಕೃತಿ ಅನ್ನೋ ಒಂದೇ ಒಂದು ಮೂಲ ವಸ್ತುವಿನ ಬಗ್ಗೆ ಹೇಳುತ್ತೆ.
ಪ್ರಕೃತಿ.
ಹೌದು, ಅದು ಅತ್ಯಂತ ಸೂಕ್ಷ್ಮ, ಶಾಶ್ವತ, ಎಲ್ಲದಕ್ಕೂ ಅದೇ ಮೂಲ. ಎಲ್ಲ ಕಣಗಳಿಗಿಂತಲೂ ಶಕ್ತಿಗಿಂತಲೂ ಮೂಲಭೂತವಾದದ್ದು. ವಿಶ್ವದ ಆರಂಭಿಕ ಸ್ಥಿತಿ ಹೇಗಿತ್ತು ಅನ್ನೋದು ಆಧುನಿಕ ವಿಜ್ಞಾನಕ್ಕೆ ಇನ್ನೂ ಇನ್ನೂ ಸರಿಯಾಗಿ ಗೊತ್ತಿಲ್ಲ.
ಹಾಗಾದ್ರೆ ಎಲ್ಲವೂ ಆ ಪ್ರಕೃತಿ ಅನ್ನೋ ಒಂದೇ ವಸ್ತುವಿನಿಂದ ಬಂತ? ಆದ್ರೆ ಈ ಸೃಷ್ಟಿ ಹೇಗೆ ಶುರುವಾಯಿತು? ಅದರಲ್ಲಿ ಚಲನೆ ಹೇಗೆ ಬಂತು? ಸುಮ್ನೆ ವಸ್ತು ಇದ್ರೆ ಸಾಕಾಗಲ್ವಲ್ಲ?
ಖಂಡಿತ ಸಾಲ್ದು. ಅದಕ್ಕೆ ಬೇಕು ಚೇತನ, ಅಂದ್ರೆ ಒಂದು ಪ್ರಜ್ಞೆ, ಒಂದು ಕ್ರಿಯಾಶೀಲ ಶಕ್ತಿ.
ಚೇತನ.
ಹೌದು. ಈ ಮೂಲಗಳ ಪ್ರಕಾರ ಆ ಚೇತನವೇ ಈ ಮೂಲ ಪ್ರಕೃತಿಯಲ್ಲಿ ಮೊದಲನೇ ಕಂಪನವನ್ನ ಉಂಟುಮಾಡ್ತು.
ಮೊದಲ ಕಂಪನ.
ಹ್ಮ್ ಆ ಮೊದಲ ಶಬ್ದ, ಅದೇ ಓಂ ಅಂತಾರೆ. ಆ ಕಂಪನದಿಂದಲೇ ಬೇರೆ ಬೇರೆ ಕಣಗಳು, ಶಕ್ತಿಗಳು, ಆಮೇಲೆ ಇಡೀ ವಿಶ್ವವೇ ರೂಪುಗೊಳ್ತು.
ಓ, ಅಂದ್ರೆ ಜಡವಸ್ತು ಒಂದೇ ಅಲ್ಲ, ಅದ್ರ ಜೊತೆಗೆ ಚೈತನ್ಯದ ಪಾತ್ರವೂ ಇದೆ.
ಹೌದು, ಅತ್ಯಂತ ಮುಖ್ಯ.
ಅದು ತುಂಬಾ ಮುಖ್ಯ. ಹಾಗಾದ್ರೆ ಈ ಒಂದು ಮೂಲಭೂತ ಸತ್ಯವನ್ನ, ಈ ಪ್ರಕೃತಿ ಮತ್ತು ಚೇತನವನ್ನ ನಾವು ಮರೆತಿದ್ದಕ್ಕೆ ಅಥವಾ ನಿರ್ಲಕ್ಷಿಸಿದ್ದಕ್ಕೇನ ಈಗಿನ ಸಮಸ್ಯೆಗಳೆಲ್ಲ?
ಹೌದು, ಈ ಮೂಲಗಳು ಅದನ್ನೇ ಒತ್ತಿ ಹೇಳ್ತವೆ. ಈ ಸತ್ಯವನ್ನ ಮನುಷ್ಯ ಮರೆತ, ತಾನೇ ಎಲ್ಲಕ್ಕೂ ಬಾಸ್, ಪ್ರಕೃತಿಯನ್ನ ಹೇಗ್ ಬೇಕಾದ್ರೂ ಕಂಟ್ರೋಲ್ ಮಾಡ್ಬೋದು ಅಂದ್ಕೊಂಡ.
ಹ್ಮ್.
ಅದರ ಪರಿಣಾಮವೇ ಇವತ್ತು ನೋಡ್ತಿರೋದು. ಪರಿಸರ ನಾಶ, ಪ್ರಾಣಿಗಳು ಸಾಯ್ತಿರೋದು, ಯುದ್ಧಗಳು, ಜಾಗತಿಕ ಸಂಘರ್ಷಗಳು. ಇದು ಬರೀ ಹೊರಗಿನ ಪ್ರಪಂಚದಲ್ಲಿ ಮಾತ್ರ ಅಲ್ಲ.
ಹ್ಮ್ ಒಳಗಡೆಯೂನ? ಅಂದ್ರೆ ಮಾನಸಿಕ ಮಟ್ಟದಲ್ಲೂ ಅಂತೀರಾ?
ಹಾ, ಖಂಡಿತ. ಈ ಮೂಲಗಳು ಒಂದು ಸ್ವಲ್ಪ ವಿಚಿತ್ರವಾದ, ವಿವಾದಾತ್ಮಕ ಅನಿಸ್ಬೋದು. ಪೆನ್ ವೇವ್ಸ್ ಅಂತ ಒಂದು ಕಾನ್ಸೆಪ್ಟ್ ಹೇಳ್ತವೆ.
ಪೆನ್ ವೇವ್ಸ್ ಅಂದ್ರೆ?
ಅಂದ್ರೆ ನಮ್ಮ ಯೋಚನೆಗಳಿದೆಯಲ್ಲ, ಮುಖ್ಯವಾಗಿ ನೆಗೆಟಿವ್ ಯೋಚನೆಗಳು, ಸುಳ್ಳು, ದ್ವೇಷ, ಹಿಂಸೆ, ಭಯ, ಇವು ಬರೀ ನಮ್ಮ ತಲೆಯಲ್ಲಿರೋಲ್ಲ, ಅವು ವಿಶ್ವದ ಮೂಲಭೂತ ಮಟ್ಟದಲ್ಲಿ ಅಲೆಗಳನ್ನ ಸೃಷ್ಟಿ ಮಾಡ್ತವೆ ಅಂತ.
ಓಕೆ. ಹೌದಾ?
ಹೌದು. ಈ ನಕಾರಾತ್ಮಕ ಪೆನ್ ವೇವ್ಸ್ ಜಾಸ್ತಿ ಆದಾಗ ಅವು ಭೌತಿಕ ಪ್ರಪಂಚದ ಮೇಲೂ ಕೆಟ್ಟ ಪರಿಣಾಮ ಬೀರಿ ನೈಸರ್ಗಿಕ ವಿಕೋಪಗಳಿಗೂ ಕಾರಣ ಆಗ್ಬೋದು. ಇದು ಈ ಮೂಲಗಳ ವಾದ.
ಈಗ ಇದು ಕೇಳೋಕೆ ತುಂಬಾನೇ ಆಶ್ಚರ್ಯ ಆಗ್ತಿದೆ. ಈಗ ನೋಡಿ, ಕೊರೋನಾ ಟೈಮ್ನಲ್ಲಿ ಲಾಕ್ಡೌನ್ ಇದ್ದಾಗ ಗಾಡಿಗಳೆಲ್ಲ ಓಡಾಡ್ತಿರ್ಲಿಲ್ಲ.
ಹೌದು ಹೌದು.
ಆಗ ಭೌತಿಕ ಮಾಲಿನ್ಯ ಸ್ವಲ್ಪ ಕಡಿಮೆ ಆಗಿತ್ತು. ಆದ್ರೆ ಅದೇ ಹೊತ್ತಲ್ಲಿ ಸುಳ್ಳು ಸುದ್ದಿಗಳು, ಭಯ, ದ್ವೇಷ ಅದೆಲ್ಲ ವಿಪರೀತವಾಗಿ ಹರಡಿತ್ತು.
ನಿಜ.
ಆ ಟೈಮ್ನಲ್ಲೇ ನೋಡಿ, ವಿಚಿತ್ರವಾದ ಹವಾಮಾನ ಬದಲಾವಣೆಗಳು, ಅಕಾಲಿಕ ಮಳೆ, ಬಿರುಗಾಳಿಗಳು ಜಾಸ್ತಿ ಆಗಿದ್ವು. ಈ ಮೂಲಗಳು ಎರಡಕ್ಕೂ ಏನೋ ಸಂಬಂಧ ಇದೆ ಅಂತ ಹೇಳ್ತಿವೆ. ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ ಅಲ್ವಾ?
ಹ್ಮ್ ಖಂಡಿತ. ಹಾಗಾದ್ರೆ ಇದೆಲ್ಲದರ ಒಟ್ಟು ಸಾರಾಂಶ ಏನು ಅಂದ್ರೆ ನಾವು ಏನ್ ಅರ್ಥ ಮಾಡ್ಕೋಬೇಕು?
ಹೌದು.
ಈ ಮೂಲಗಳ ಪ್ರಕಾರ ಆಧುನಿಕ ವಿಜ್ಞಾನ ಎಷ್ಟೇ ಪವರ್ಫುಲ್ ಆಗಿದ್ರೂ ಅದು ಆ ಪ್ರಕೃತಿ ಅನ್ನೋ ಮೂಲವಸ್ತು ಮತ್ತೆ ಚೇತನ ಅನ್ನೋ ಪ್ರಜ್ಞೆಯ ಪಾತ್ರ ಇದನ್ನ ಗುರುತಿಸದೇ ಇರೋದ್ರಿಂದ ಅದು ಅಪೂರ್ಣವಾಗಿದೆ.
ಹ್ಮ್
ನಿಜವಾದ ಪ್ರಗತಿ ಬೇಕು ಅಂದ್ರೆ, ಸಸ್ಟೈನಬಲ್ ಪ್ರೋಗ್ರೆಸ್ ಬೇಕು ಅಂದ್ರೆ, ವಿಜ್ಞಾನ ತನ್ನ ವ್ಯಾಖ್ಯಾನದಲ್ಲಿ ನೈತಿಕತೆಯನ್ನ ಮತ್ತೆ ಸರ್ವಹಿತವನ್ನ ಸೇರಿಸಿಕೊಳ್ಳಲೇಬೇಕು. ಅದು ಅನಿವಾರ್ಯ.
ಈ ಚರ್ಚೆ ನಿಜಕ್ಕೂ ನಮ್ಮನ್ನ ಒಂದು ಮೂಲಭೂತ ಪ್ರಶ್ನೆ ಹತ್ರ ತಂದು ನಿಲ್ಲಿಸಿದೆ. ನಾವು ಈ ವಿಶ್ವದ ಬೇರುಗಳನ್ನ, ಅದರ ಮೂಲ ಸತ್ಯವನ್ನ ಅರ್ಥ ಮಾಡ್ಕೊಳ್ಳದೆ ಕೇವಲ ತಂತ್ರಜ್ಞಾನ ಅನ್ನೋ ಕೊಂಬೆಗಳನ್ನ ಬೆಳೆಸ್ತಾ ಹೋದ್ರೆ ಅದು ಎಷ್ಟರ ಮಟ್ಟಿಗೆ ಸರಿ?
ಹ್ಮ್
ಬಹುಶಃ ಇದರ ಬಗ್ಗೆ ನಾವೆಲ್ಲರೂ ಯೋಚಿಸ್ಬೇಕೇನೋ. ಸರಿ, ಇವತ್ತಿನ ಚರ್ಚೆಯನ್ನ ಇಲ್ಲಿಗೆ ನಿಲ್ಸೋಣ. ಮುಂದಿನ ಸಲ ಮತ್ತೆ ಸಿಗೋಣ.
ಖಂಡಿತ.